ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ನಮ್ಮ ಸ್ಟಾಕ್ ಪಾಯಿಂಟಲ್ಲಿ ಇವತ್ತು ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ನಿಮ್ಮ ಮುಂದೆ ಫ್ರೀ ಪ್ರಾಡಕ್ಟ್ ನಾನು ಮುಂದೆ ಇಟ್ಕೊಂಡು ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಫ್ರೀ ಪ್ರಾಡಕ್ಟ್ ಅಂದರೆ ಏನಪ್ಪಾ ಅಂತ ನೀವು ಅನ್ಕೋಬೋದು, ಏನಕ್ಕಪ್ಪ ಈ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ನಿಮಗೆ ಕೆಲವೊಂದು ಕ್ವಶನ್ಸ್ ಇರ್ತೈತೆ. ಖಂಡಿತ ನಾನು ಅದ್ರ ಬಗ್ಗೆ ನಾನು ಕಂಪ್ಲೀಟ್ ನನ್ನ ಮಾಹಿತಿ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಫ್ರೀ ಪ್ರಾಡಕ್ಟ್ ಅಂದರೆ ಏನಪ್ಪಾ ಅಂದರೆ ನಮ್ಮಲ್ಲಿ ಆಟೋಶಿಪ್ ಅಂತ ಇರುತ್ತೆ. ಆಟೋಶಿಪ್ ಅಂದ್ರೆ ಏನಪ್ಪಾ ಅಂದ್ರೆ ಐದು ತಿಂಗಳು ನಮ್ಮಲ್ಲಿ ಯಾವ ರೈತ ನಮ್ಮಲ್ಲಿ ಖರೀದಿ ಮಾಡ್ತಾರೆ, ಪ್ರತಿ ತಿಂಗಳು ಒಂದು ಸಾವಿರದಿಂದ ಐದು ಸಾವಿರ ಆಗಿರ್ಬೋದು, ಒಂದು ಸಾವಿರದಿಂದ ಹತ್ತು ಸಾವಿರ ಆಗಿರ್ಬೋದು, ಪ್ರತಿ ತಿಂಗಳು ಅವರು ಮಿನಿಮಮ್ ಒಂದು ಐದು ಸಾವಿರ ಅವರು ಮೇಂಟೈನ್ ಮಾಡಿದ್ದಾರೆ ಅಂದ್ರೆ ಐದನೇ ತಿಂಗಳು ಮುಗಿದ ನಂತರ ನಾವು ಆರನೇ ತಿಂಗಳಲ್ಲಿ ಕಂಪ್ಲೀಟ್ ಆ ಐದು ಸಾವಿರ ಅನ್ನೋ ಪ್ರಾಡಕ್ಟ್ ನಾವು ಕಂಪ್ಲೀಟ್ ನಾವು ಫ್ರೀ ಕೊಡ್ತಾ ಇದೀವಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಕಣ್ಮುಂದೆ ನೀವು ನೋಡ್ಬೋದು, ಸ್ಟಮ್ ರೀಚ್ ನೋಡ್ಬೋದು, ಮತ್ತೆ ಅದೇ ರೀತಿ ನಮ್ಮ ಶೇತ್ ಅಂತ ನೋಡ್ಬೋದು, ಮತ್ತೆ ನಮ್ಮ ಫೇಮಸ್ ನಮ್ಮ ಸ್ಪ್ರೆಡರ್, ನೀವು ಸಿಲಿಕಾನ್ ಸ್ಪ್ರೆಡರ್ ನಮ್ಮ ಬಯೋ ನೈಂಟಿ ನೈನ್ ನೋಡ್ಬೋದು. ಸ್ನೇಹಿತರೆ, ಇರ್ತಕ್ಕಂಥ ಪ್ರಾಡಕ್ಟ್ ತೊಂಬತ್ತೆರಡು ಸಾವಿರ ರೂಪಾಯಿ ಕಂಪ್ಲೀಟ್. ಇದನ್ನು ನಾನು ಎಲ್ಲ ನಮ್ಮ ರೈತರಿಗೆ ಫ್ರೀಯಾಗಿ ನಾನು ಕೊಡಬೇಕು ಅಂತ ಹೇಳಿ ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ. ಈಗಲೇ ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಕಂಪ್ಲೀಟ್ ನಮ್ಮ ಯೂಟ್ಯೂಬ್ ಚಾನಲ್ ಇರ್ತಕ್ಕಂಥ ವಿಡಿಯೋಸ್ ಎಲ್ಲ ನೋಡಿ, ನಿಮಗೆ ಬೇಕಾದಂಥ ನಿಮ್ಮ ತೋಟಕ್ಕೆ ಬೇಕಾದಂಥ ಒಂದು ವಂಡರ್ಫುಲ್ ನಾನು ಪ್ರಾಡಕ್ಟ್ ನಾನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಎಲ್ಲ ಬೆಳೆಗೂ ನೀವು ಇದನ್ನ ಯೂಸ್ ಮಾಡ್ಬೋದು. ಅದೇ ರೀತಿ ಎಲ್ಲ ರೈತರು ಕೂಡ ನೀವು ಇದನ್ನ ಉಚಿತವಾಗಿ ಕೂಡ ನೀವು ಪಡಿಬೋದು ಸ್ನೇಹಿತರೆ. ಸ್ನೇಹಿತರೆ, ನಾನು ಉದಾಹರಣೆ ತೋರಿಸ್ತೀನಿ ಯಾವ ತರ ಅಂತ ಹೇಳಿ ನೋಡಿ. ನಮ್ಮ ರೈತರು ಒಬ್ರು ಇಲ್ಲಿ ಪ್ರತಿ ತಿಂಗಳು ನಮ್ಮಲ್ಲಿ ಐದು ತಿಂಗಳು ನಮ್ಮಲ್ಲಿ ಮರು ಖರೀದಿ ಮಾಡಿದ್ದಾರೆ, ನೋಡ್ಬೋದು ನೀವು. ನೋಡ್ರಿ, ಇಪ್ಪತ್ತ ಒಂದು ಆರನೇ ತಿಂಗಳಿನಿಂದ ಹದಿಮೂರು ಹತ್ತು ಅಂದ್ರೆ ಐದು ತಿಂಗಳು ಇದನ್ನು ಕಂಪ್ಲೀಟು ನಮ್ಮಲ್ಲಿ ಪ್ರತಿ ತಿಂಗಳು ಬಳಕೆ ಮಾಡಿದ್ದಾರೆ. ಮೂರು ಸಾವಿರದ ನೂರ ಐವತ್ತು ರೂಪಾಯಿಂದ ಮೂರು ಸಾವಿರದ ಐನೂರ ಇಪ್ಪತ್ತ ಒಂದು ರೂಪಾಯಿ ಇಲ್ಲಿವರೆಗೂ ಐದು ತಿಂಗಳಲ್ಲಿ ನಮ್ಮಲ್ಲಿ ಖರೀದಿ ಮಾಡಿದ್ದಾರೆ, ನೋಡ್ಬೋದು ನೀವು. ಸೊ ಇವತ್ತು ನಾವು ಇವತ್ತು ನಾವು ಅವರು ಏನು ಮಿನಿಮಮ್ ನಮ್ಮಲ್ಲಿ ಮೇಂಟೈನ್ ಮಾಡಿದ್ದಾರೆ ಮೂರು ಸಾವಿರ ರೂಪಾಯಿ, ಒಂದು ರೂಪಾಯಿ ಅವ್ರದ್ದು ನಾವು ದುಡ್ಡು ಪಡೀದೇನೆ ನಮ್ಮ ರೈತರಿಗೆ ನಾವು ಕಂಪ್ಲೀಟ್ ಆ ಮೂರು ಸಾವಿರ ರೂಪಾಯಿ ರೂಪಾಯಿ ನಾವು ಫ್ರೀಯಾಗಿ ನಾವು ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಅರ್ಥ ಮಾಡ್ಕೋಬೇಕು, ನೀವು ಯಾವುದೇ ಒಂದು ಅಂಗಡಿಯಲ್ಲಿ ಹೋಗಿ ನೀವು ಹತ್ತು ವರ್ಷ ನೀವು ಅವ್ರ ಹತ್ರ ಸ್ನೇಹಿತರಾದ್ರೂ ಕೂಡ ನೀವು ಒಂದು ಬಯೋ ನೈಂಟಿ ನೈನ್ ನೀವು ಅವ್ರ ಹತ್ರ ಹೋಗಿ ಫ್ರೀ ಕೊಡಿ ಅಂದ್ರೆ ಯಾರೂ ಕೊಡಲ್ಲ. ಅವರು ನಿಮ್ಗೆ ಅಂಗಡಿಯಲ್ಲಿ ಬರ್ದಿರ್ತಾರೆ, ಸಾಲ ಕೇಳಿ ಸ್ನೇಹ ಕಳೆದುಕೊಳ್ಳಬೇಡಿ ಅಂತ ಹೇಳಿ. ಆದ್ರೆ ನಾವು ಸ್ನೇಹ ಮಾಡಿ ನಮ್ಮ ಹತ್ರ ನೀವು ಫ್ರೀ ಪ್ರಾಡಕ್ಟ್ ಪಡಿ ಪಡೀರಿ ಅಂತ ಹೇಳಿ ನಾನು ಈ ವಿಡಿಯೋ ಕೂಡ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ನಿಮಗೇನಾದ್ರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದ್ರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು double nine zero two one six eight one six one ಅಂತ. ಮತ್ತೆ ನಮ್ಮ ರಾಜ್ಯದಲ್ಲಿ ನೀವು ಎಲ್ಲಾದರೂ ಇರಿ, ನಾವು ನಿಮಗೆ ನಮ್ಮ ಪ್ರಾಡಕ್ಟನ್ನು ನಾವು ಕಳಿಸ್ಕೊಡೋಂಥ ನಾವು ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೇನಾದರೂ ನನ್ನ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ, ನಾನು ಕೊಡ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ನೀವು ನಮ್ಮ ವಿಡಿಯೋನ ನೀವು ಹೆಚ್ಚಾಗಿ ನೀವು ಶೇರ್ ಮಾಡಬೇಕು. ಅದೇ ರೀತಿ ನಮ್ಮಲ್ಲಿ ಕೊಡ್ತಕ್ಕಂಥ ಫ್ರೀ ಪ್ರಾಡಕ್ಟು ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಫ್ರೀ ಪ್ರಾಡಕ್ಟು ಯಾರೂ ಫ್ರೀ ಪ್ರಾಡಕ್ಟ್ ಕೊಡಲ್ಲ ನಿಮಗೆ. ಆ ಥರದ್ದು ನಾವು ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ಹಾಕಿದ್ದೀನಿ, ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿ ಪ್ರಾಡಕ್ಟು ನಾನು ಫ್ರೀ ಕೊಟ್ಟಿದ್ದೀನಿ. ಮತ್ತು ಇನ್ನೊಂದು ಕಡೆ ನಾನು ನಾಲ್ಕು ಸಾವಿರ ಚಿಲ್ಲರೆ ನಾನು ಫ್ರೀ ಕೊಟ್ಟಿದ್ದೀನಿ. ಮುಂದೆ ಕೂಡ ನಾನು ಫ್ರೀ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಬ್ಬ ರೈತನಿಗೂ ನಾನು ಫ್ರೀ ಕೊಡ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹೆಚ್ಚಾಗಿ ನಮ್ಮ ವಿಡಿಯೋನ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊಂತೀನಿ, ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಂತೀನಿ ಸ್ನೇಹಿತರೆ. ದಯವಿಟ್ಟು ಯಾರು ನಿರ್ಲಕ್ಷ್ಯ ಮಾಡಬೇಡಿ. ಈ ವಿಡಿಯೋನ ನೀವು ಹೆಚ್ಚಾಗಿ ನೀವು ಶೇರ್ ಮಾಡಿ, ನಮ್ಮಲ್ಲಿ ಪ್ರಾಡಕ್ಟ್ ನೀವು ಖರೀದಿ ಮಾಡಿ, ನಿಮಗೆ ನಾವು ಪ್ರಾಡಕ್ಟ್ ಅನ್ನು ನಾವು ಫ್ರೀ ಕೊಡ್ತೀವಿ ಸ್ನೇಹಿತರೆ. ಮತ್ತೆ ನಾನು ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೂ ಹೆಚ್ಚಿನ ವಿಡಿಯೋಗೆ ನೀವು ಖಂಡಿತ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳಿ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ.